ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ಶ್ರಾವಣ ಫಸ್ಟ್ ಶುಕ್ರವಾರ ಅಲ್ವಾ, ಪೂಜೆ ಮಾಡ್ತಾ ಇದ್ದೀನಿ. ನಾನು ರೆಡಿ ಮಾಡಿದ್ದೀನಿ, ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಎಲ್ರಿಗೂ ಶ್ರಾವಣ ಮೊದಲ ಶುಕ್ರವಾರದ ಶುಭಾಶಯಗಳು. ಸ್ಟಾರ್ಟ್ ಅಲ್ವಾ ಶ್ರಾವಣ ತಿಂಗಳ, ಈಗ ಹಬ್ಬಗಳ ಸಾಲು ಬರ್ತಾನೆ ಇರುತ್ತೆ ಅಲ್ವಾ. ಪ್ರತಿ ನಮ್ಮ ಕಡೆ ಅಂತೂ ಪ್ರತಿಯೊಂದು ಮನೆಯಲ್ಲೂ ಶುಕ್ರವಾರ ಪೂಜೆ ಮಾಡ್ತೀವಿ. ಕಳಸ ಹೂಡಿ ಒಂದು ದೇವ್ರದ್ದು ಪೂಜೆ ಮಾಡಿ ನೈವೇದ್ಯ ಇಡ್ತೀವಿ. ಸಿಂಪಲಾಗಿ ಮಾಡಿದ್ದೀನಿ ನಾನು, ಹೇಗೆ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಓಕೆನಾ. ನಾನಿವತ್ತು ಸ್ಯಾರಿಯಲ್ಲಿ ಇದ್ದೀನಿ ನೋಡಿ, ಈ ಸ್ಯಾರಿಯಲ್ಲಿ ಇದ್ದೀನಿ. ಚಂದ ಕಾಣ್ತೀನಾ? ಸ್ಯಾರಿಯಲ್ಲಿ ಇರೋದೇ ತುಂಬ ಕಡಿಮೆ. ಪೂಜೆ ಉಂಟಲ್ವಾ, ಅದಕ್ಕೆ ವಿಡಿಯೋ ಮಾಡುವವರು ಯಾರೂ ಇಲ್ಲ, ನಾನೇ ಮಾಡ್ಕೊಳ್ತಾ ಇದ್ದೀನಿ, ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ, ಓಕೆನಾ. ನಮ್ಮ ಕಡೆ ಶ್ರಾವಣ ಅಂದರೆ ಪ್ರತಿ ಶ್ರಾವಣ ಅಂದರೆ ಶ್ರಾವಣಲ್ಲಿ ಎಷ್ಟು ಶುಕ್ರವಾರ ಬರುತ್ತೆ ಅಲ್ವಾ, ಅಷ್ಟು ಶುಕ್ರವಾರನೂ ನಮ್ಮ ಅತ್ತೆ ಮಾಡ್ಕೊಂಡಿರುವ ಪದ್ಧತಿದು ಪೂಜೆ ಮಾಡ್ತಾರೆ. ಮುತ್ತೈದೆಯವರು ಬರ್ತಾರೆ, ಆದರೆ ನಮ್ಮ ಅತ್ತೆ ಇದ್ದಾಗ ಪ್ರತಿ ಶುಕ್ರವಾರ ಕರೀತಿದ್ರು. ನನಗೆ ಯಾರ್ದು ಅಷ್ಟು ಪರಿಚಯ ಇಲ್ಲ, ಇಲ್ಲಿ ಕರಿತೀನಿ ನಾನು ಒಂದು ಶುಕ್ರವಾರಕ್ಕೆ ಅಥವಾ ಲಾಸ್ಟ್ ಅಥವಾ ವರಮಹಾಲಕ್ಷ್ಮಿ ಪೂಜೆ ಇರುತ್ತೆ ಅಲ್ವಾ, ಆ ದಿನ ಎಲ್ರಿಗೂ ಕರೆದು ಅರಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ತೀನಿ. <laughs> ನಾನಿವತ್ತು ನಾನು ಒಬ್ಬಳೇ ಮಾಡಿರೋದು, ಆದರೂ ಒಂದು ಕೆಲವೊಂದು ಮಂದಿಗೆ ಹೇಳ್ತೀನಿ, ಒಂದು ನಾಲ್ಕೈದು ಜನಕ್ಕೆ ಹೇಳ್ತೀನಿ ಅಷ್ಟೇ. ತುಂಬ ಸಿಂಪಲಾಗಿ ಮಾಡಿದ್ದೀನಿ ನೋಡಿ. ಇದು ನಮ್ಮ ಅತ್ತೆ ಯಾವ ರೀತಿ ಮಾಡ್ತಾ ಇದ್ರು ಅಲ್ವಾ, ಅದನ್ನೇ ನಾನು ಕೂಡ ಮುಂದುವರಿಸ್ಕೊಂಡು ಹೋಗೋಣ ಅಂತ ಮಾಡ್ತಾ ಇರೋದು. ಇದು ಎರಡನೇ ವರ್ಷದ ನಾನು ಮಾಡ್ತಾ ಇರುವ ಶ್ರಾವಣ ಶುಕ್ರವಾರ ಪೂಜೆ. ನೋಡಿ, ಸಿಂಪಲಾಗಿ ಮಾಡಿದ್ದೀನಿ, ಕಳಶ ಹೊಡಿದ್ದೀನಿ ಅಲ್ವಾ. ಆ ಕಡೆ ಮಾ ಗಣಪತಿಗೆ ಕಾಯಿ ಮತ್ತು ಪಡಿ ಅಕ್ಕಿ ಅಂತೀವಿ ನಾವು, ಅದನ್ನು ಮೊದಲು ಇಟ್ಕೋತೀವಿ. ಗಣಪತಿಗೆ ಮೊದಲ ಪೂಜೆ ಅಲ್ವಾ. ನಂತರ ಇಲ್ಲಿ ಕಳಶ ಹುಡಿದೀನಿ. ಅಂದರೆ ಸಿಂಪಲಾಗಿ ಮಾಡಿರೋದು. ಬಳೆ ಇಟ್ಟಿದ್ದೀನಿ, ಕುಂಕುಮ ಮತ್ತು ಬ್ಲೌಸ್ ಪೀಸು ಇವೆಲ್ಲ ಇಟ್ಟು ಕಳಶ ಹುಡಿದ್ದೀನಿ. ನಂತರ ಇಲ್ಲಿ ಬೆಳ್ಳಿ ದೀಪವನ್ನು ಇಟ್ಟಿದ್ದೀನಿ ದೇವರಿಗೆ. ಇನ್ನೂ ನಾನು ಅದು ಏನು ಗೊತ್ತಾ, ಹತ್ತಿಯಿಂದ ಹಾರ ಮಾಡ್ತಾರಲ್ವ, ಅದು ಮಾಡ್ಲಿಕ್ಕೆ ಟೈಮೇ ಇರಲಿಲ್ಲ. ಅಯ್ಯೋ ನೋಡಿ, ತುಂಬ ಗಾಳಿ, ದೀಪ ನಂದೇ ಹೋಯ್ತು. ತುಂಬ ಅಂದರೆ ಮಳೆ ಗಾಳಿ ಇದೆ, ಹೊರಗಡೆ ದೀಪ ಇಡಲಿಕ್ಕೂ ಆಗ್ತಾ ಇಲ್ಲ. ಹಾಗೆ ಕಡಲೆ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ನಂತರ ಇದು ಇದು ಒಂದು ದೀಪ, ಅದು ಏನಂತಾರೆ ಅದಕ್ಕೆ, ಕಾಮಾಕ್ಷಿ ದೀಪ ಅಂತಾರಲ್ವ, ಅದ್ರದ್ದು ದೀಪ ಇಟ್ಟಿದ್ದೀನಿ ನೋಡಿ. ಗಾಳಿಗೆಲ್ಲ ದೀಪ ಇಟ್ಟಿದ್ದೀನಿ, ಎಲ್ಲ ಹಾರೋಗ್ತಾ ಇದೆ. ನಂತರ ಇಲ್ಲಿ ನೈವೇದ್ಯಕ್ಕೆ ಏನು ಗೊತ್ತಾ, ಕೊಬ್ಬರಿದು ಹಲ್ವಾ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ತೀರ್ಥ ಮಾಡ್ಕೊಂಡಿದ್ದೀನಿ. ಪೂಜೆಗೆಲ್ಲ ಐದು ಆರತಿ ಮಾಡ್ತೀವಿ ನಾವು. ಇದೆಲ್ಲ ದೀಪ ಹಚ್ಚಲಿಕ್ಕೆ ಮಾಡಿರೋದು ಇದು. ಅಂದರೆ ಗಾಳಿಗೆ ತುಂಬ ಗಾಳಿ ಇದೆ, ಹೊರಗೆ ಬಂದುಬಿಡತ್ತಲ್ವ. ಐದು ಆರತಿಯನ್ನು ಮಾಡೋದು. ಹಾಗೆ ಒಂದು ತೆಂಗಿನಕಾಯಿ ಒಡೆದು ಪೂಜೆ ಮಾಡ್ತೀನಿ ಈಗ. ಅದು ನಮ್ಮದು ಅಕ್ಕಿ ಇಡೋದು, ಅಕ್ಕಿ ಇಡ್ತೀವಿ ಯಾವಾಗಲೂ. ನಾನು ಇವತ್ತು ಚೇಂಜ್ ಮಾಡಿದ್ದೀನಿ, ಅಕ್ಕಿ ತೆಗೆದು ಬೇರೆ ಅಕ್ಕಿಯನ್ನು ಹಾಕಿದ್ದೀನಿ. ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾಡ್ತಿದ್ರು. ನಾನಿವತ್ತು ಸಿಂಪಲಾಗಿ ಅವರೆಲ್ಲವನ್ನು ತಂದುಕೊಂಡು ತರಿಸ್ಕೊಂಡು ಮಾಡ್ತಿದ್ರು. ಅದಕ್ಕೆ ನನಗೇನಾಯಿತು ಗೊತ್ತಾ, ನಾನು ಮಾಡ್ತೀನಿ ಮುಂದಿನ ವಾರ, ಈಗ ಫಸ್ಟ್ ಅಲ್ವಾ, ಹಾಗೆ ಸಿಂಪಲಾಗಿ ಮಾಡೋಣ ಅಂತ ಮಾಡಿದ್ದೀನಿ. ಅಂದರೆ ಅವರು ಏನು ಗೊತ್ತಾ, ಕಲ್ಸಕ್ಕರೆ ಎಲ್ಲ ತಂದಿರೋರು, ಪಂಚಾಮೃತ ಮಾಡಿರೋರು, ಈ ರೀತಿ ಎಲ್ಲ ಮಾಡ್ತಿದ್ರು. ಗೊತ್ತು ನನಗೆ, ಆದರೆ ನನಗೆ ಟೈಮ್ ಇರಲಿಲ್ಲಲ್ವ. ಇಷ್ಟನ್ನು ಮಾಡಿದ್ದೀನಿ, ಪೂಜೆ ಮಾಡಿ ಮುಗಿಸ್ತೀನಿ, ಓಕೆನಾ.
ಇದು ಪೂಜೆ ಆದ ನಂತರ ನಾವು ಲಾಸ್ಟ್ ಒಂದು ಆರತಿಯನ್ನು ಮಾಡ್ತೀವಿ. ಅಂದರೆ ಪೂಜೆ ಮಾಡಿ ನಾವು ಪ್ರಾರ್ಥನೆ ಮಾಡ್ಕೋತೀವಿ ಅಲ್ವಾ, ಅದೆಲ್ಲ ಆದ ನಂತರ ಒಂದು ಲಾಸ್ಟು ಆರತಿಯನ್ನು ಬೆಳಗಿದರೆ ಆಯಿತು. ಅಂದರೆ ಇವತ್ತೊಂದು ಪೂಜೆ ದೇವರಿಗೆ ಸಲ್ಲತು ಅಂತ ಅರ್ಥ. ಅಂತೂ ಶುಕ್ರವಾರದ ಪೂಜೆ ಮುಗೀತು ಅಂತ ಒಂದು ಆರತಿಯನ್ನು ಮಾಡಿ ಕೈ ಮುಗಿತೀವಿ. ಆರತಿ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ. ಯಾವುದೇ ಒಂದು ಪೂಜೆ ಆದರೂ ಲಾಸ್ಟ್ ಒಂದು ಆರತಿಯನ್ನು ಬೆಳಗಬೇಕು. ಲಾಸ್ಟ್ ಎಲ್ಲ ಪ್ರಾರ್ಥನೆ ಎಲ್ಲ ಆಗಿರುತ್ತೆ ಅಲ್ವಾ, ಅಂದರೆ ಮುಗೀತು ಅಂತ ಅರ್ಥ.
ಇದ್ರಿ ಅಲ್ವಾ, ಮೊದಲು ರೆಡಿ ಮಾಡಿ ಇಟ್ಕೋಬೇಕು. ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಪೂಜೆ ಮಾಡ್ಬೋದಲ್ವ. ಪೂಜೆ ಮಾಡಿಕೊಂಡು ನಂತರ ಲಾಸ್ಟು ಆರತಿಯನ್ನು ನಾವು ಬೆಳಗ್ತೀವಿ. ಲಾಸ್ಟ್ ಪೂಜೆ ಮಂಗಳಾರತಿ ಎಲ್ಲ ಆಗಿ ನಾವು ಮನಸ್ಸಲ್ಲಿ ಹೇಳ್ಕೊತೀವಿ ಅಲ್ವಾ, ಪ್ರಾರ್ಥನೆ ಮಾಡ್ಕೋತೀವಿ. ಅದೆಲ್ಲ ಆದ ನಂತರ ಲಾಸ್ಟ್ ಒಂದು ಆರತಿ ಮಾಡಿ ಇಡ್ತೀವಿ. ಇನ್ನು ಮುಂದಿನ ಶುಕ್ರವಾರ ಮಾಡೋದು. ತುಂಬಾ ಸಿಂಪಲಾಗಿ ಮಾಡ್ಬೋದು ಮನೆಯಲ್ಲಿ ನಾವು. ಏನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತೇನಿಲ್ಲ. ಅಂದರೆ ಹಿರಿಯವರು ಯಾವ ರೀತಿ ನಡೆಸ್ಕೊಂಡು ಬರ್ತಾರಲ್ವ, ಅದನ್ನು ನಾವು ಬಿಟ್ಕೋಬಾರ್ದು. ಯಾಕೆ ಗೊತ್ತದು ನಮಗೆ ತೊಂದರೆ ಆಗತ್ತೆ. ನಮ್ಮ ಮನೆಯಲ್ಲಿ ಯಾವ ರೀತಿ ಸಂಪ್ರದಾಯ ಮಾಡಿರ್ತಾರೆ ಅಲ್ವ, ನಾವು ನೋಡ್ಕೋಬೇಕಾಗತ್ತೆ. ನಾವು ಒಂದು ಗೃಹಿಣಿಯಾಗಿ ನಾವು ಮನೇಲಿ ಸಂಪ್ರದಾಯವನ್ನು ನಾವು ಪಾಲಿಸಬೇಕು. ಒಂದು ಮನೆಗೆ ನಾವು ಸೊಸೆಯಾಗಿ ಬಂದಿದ್ದೀವಿ ಅಂದರೆ ಆ ಮನೆಯ ಸಂಪ್ರದಾಯವನ್ನು ನಾವು ನಡೆಸ್ಕೊಂಡು ಹೋಗಲೇಬೇಕು. ಇದು ನಮ್ಮ ಮೊದಲನೇ ಕರ್ತವ್ಯ ಆಗಿರುತ್ತೆ ಅಲ್ವಾ. ಮನೆ ದೇವರು ಅನ್ನೋದು ಮುಖ್ಯ ಆಗಿರುತ್ತೆ, ಮನೆತನ ಅನ್ನೋದು ಮುಖ್ಯ ಆಗಿರುತ್ತೆ. ನಾವೊಂದು ಮನೆಯಿಂದ ಇನ್ನೊಂದು ಮನೆಗೆ ಬಂದಿದ್ದೀವಿ ಅಂದರೆ ಆ ಮನೆತನ ನಾವು ಮಾಡಲಿಕ್ಕೆ ಹೋಗಬೇಕಂತ ಇಲ್ಲ ಅಲ್ವ. ನಮ್ಮ ಮನೆಯದು ಅಂದರೆ ಗಂಡನ ಮನೆಯಲ್ಲಿ ಏನು ಸಂಪ್ರದಾಯ ಇದೆ ಅದನ್ನೇ ನಾವು ಬೆಳೆಸ್ಕೊಂಡು ಹೋಗಬೇಕು. ನಮ್ಮ ಮಕ್ಕಳಿಗೂ ಒಳ್ಳೆಯದಾಗತ್ತೆ, ನಮಗೂ ಒಳ್ಳೆಯದಾಗತ್ತೆ ಅಲ್ವಾ, ನಮ್ಮ ಮನೆಗೂ ಒಳ್ಳೆಯದಾಗತ್ತೆ. ಇವತ್ತು ಫಸ್ಟ್ ಶುಕ್ರವಾರ ಆಗಿರೋದ್ರಿಂದ ಸಿಂಪಲಾಗಿ ನಾನು ರೆಡಿಯಾಗಿದ್ದೀನಿ. ಸಿಂಪಲಾಗಿ ಸಾರಿಯಲ್ಲಿ ಇವತ್ತು ರೆಡಿಯಾಗಿ ಪೂಜೆನ ಮಾಡಿದ್ದೀನಿ. ನಾನು ಒಬ್ಬಳೇ ಇರೋದ್ರಿಂದ ಯಾರೂ ನನಗಿಲ್ಲಿ ಹೆಲ್ಪ್ ಮಾಡುವವರು ಇಲ್ಲ. ಯಾಕಂದರೆ ನಮ್ಮ ಸಣ್ಣ ಮಗನಿಗೆ ಎಕ್ಸಾಮ್ ಇದೆ, ನಮ್ಮ ಮನೆಯವರು ಸ್ಕೂಲಿಗೆ ಹೋಗಿದ್ದಾರೆ. ನಾನು ಒಬ್ಬಳೇ ರೆಡಿ ಮಾಡಿಕೊಂಡು ಒಬ್ಬಳೇ ಮಾಡಿರೋದು, ವಿಡಿಯೋ ಮಾಡಲಿಕ್ಕೂ ಯಾರೂ ಇಲ್ಲ. ಸಿಂಪಲಾಗಿ ಮಾಡಿದ್ದೀನಿ. ನಿಮಗೆ ನಾನು ಯಾವ ರೀತಿ ಫಸ್ಟು ಶುಕ್ರವಾರ, ಶ್ರಾವಣದ ಮೊದಲನೆಯ ಶುಕ್ರವಾರ ಪೂಜೆಯನ್ನು ಸಿಂಪಲಾಗಿಯೂ ಮಾಡ್ಬೋದಲ್ವ. ಹಾಗೇನೇ ಮಾಡಬೇಕು ಹೀಗೇನೇ ಮಾಡಬೇಕು ಅಂತೇನಿಲ್ಲ. ನಮ್ಮ ಮನೆಯಲ್ಲಿ ಒಂದು ನಡ್ಕೊಂಡು ಬಂದಿದ್ದಾರೆ ಅಂದರೆ ನಾವು ಅದನ್ನು ಮಾಡಲೇಬೇಕು, ಬಿಡಬಾರ್ದು. ಯಾವುದೇ ಕಾರಣಕ್ಕೂ ಯಾವುದನ್ನು ನಾವು ಬಿಡಬಾರ್ದು. ನಮಗೆ ಹೇಗೆ ತಿಳಿಯತ್ತೆ ನೋಡಿ, ಆ ರೀತಿ ನಾವು ಮಾಡಿಕೊಂಡು ಇರಬೇಕಾಗತ್ತೆ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಬಾಯ್.